ಗರ್ಭಧಾರಣೆಯಿಂದ ಹಿಡಿದು ಶಿಶು ಮತ್ತು ತಾಯಂದಿರು ಉತ್ತಮ ಪೌಷ್ಟಿಕ ಆಹಾರ ಪಡೆದಾಗ ಮಾತ್ರ ಉತ್ತಮ ಆರೋಗ್ಯವಂತರಾಗಿರಲು ಸಾಧ್ಯ ಎಂದು ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಚಳ್ಳಕೆರೆ ಶ್ರೀಯುತ ಶಮೀರ್ ಪಿ ನಂದ್ಯಾಳ್ ಕಿವಿಮಾತು ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ನ್ಯಾಯಾಂಗ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ ಚಳ್ಳಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪೋಷಣೆ ಅಭಿಯಾನ ಯೋಜನೆ ಅಡಿ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಅಜ್ಜಿಯಂದಿರು, ಗರ್ಭಿಣಿಯರ, ಬಾಣಂತಿಯರು ಯಾವ ರೀತಿಯಾಗಿ ಸಮತೋಲನ ನೀಡಿ ಆರೈಕೆ ಮಾಡಬೇಕೆಂದು ನಮಗೆ ಹೇಳಿಕೊಡ್ತಾ ಇದ್ರು. ಆದರೆ ಈಗ ಮತ್ತಷ್ಟು ಅರಿವು ಬೇಕಾಗಿರುವುದರಿಂದ ಸರ್ಕಾರ ಈ ಕುರಿತು ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹೇಮಾ ಎಚ್ಆರ್, ಗೌರವಾನ್ವಿತ ಅಪರ ಸಿವಿಲ್ ನ್ಯಾಯಾಧೀಶರಾದ ಪುನೀತ್, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಶಿಶು ಅಭಿವೃದ್ಧಿ ಅಧಿಕಾರಿ ರಾಜನಾಯ್ಕ್ ಮಾತನಾಡಿದರು. ವಕೀಲರ ಸಂಘದ ಅಧ್ಯಕ್ಷರು ಕೆಸಿ ನಾಗರಾಜ್ ಇತರರು ಹಾಜರಿದ್ದರು.
ಕ್ಯಾಲೋರೀಸ್ ಇರುತ್ತೆ. ಸೊ ಅದಕ್ಕೆ ನಾವು ಆಹಾರನ ಲಿಮಿಟ್ ಮಾಡಬೇಕು. ಎಲ್ಲರಿಗೂ, ಗರ್ಭಿಣಿಯರು ಸೇರಿ, ನೀವು ಎಷ್ಟು ಆರೋಗ್ಯಕರ ಆಹಾರ ತಿಂತೀರೋ ಅಷ್ಟು ಮಗುವಿಗೆ ಹೋಗುತ್ತೆ. ಪ್ರತಿಯೊಂದು ತುತ್ತುನು ಮಗುವಿಗೆ ಹೋಗುತ್ತೆ. ಅದಕ್ಕೆ ನೀವು ತಿನ್ನುವಾಗ ಮಾತ್ರ ಬಹಳ ಖುಷಿಯಿಂದ ತಿನ್ನಿ. ನೀವು ಎಷ್ಟು ಖುಷಿಯಾಗಿ ನಗ್ನಗ್ತಾ ಎಷ್ಟು ಸಂತೋಷವಾಗಿ ತಿಂತೀರೋ ತಿನ್ಬೇಕು. ನೆಕ್ಸ್ಟ್ ಎಷ್ಟು ತಿನ್ಬೇಕು? ಇಲ್ಲಿ ಎಲ್ಲದೂ ಇಟ್ಟಿದ್ದಾರೆ, ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಿಜವಾಗ್ಲೂ ಯಾರಿಗೂ ಅವ್ರಿಗೆ ಬಹಳ thanks, ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇದರಲ್ಲಿ ಯಾವ್ದಾದ್ರು ಬೇರೆ ಐಟಮ್ಸ್, ಬೇಕರಿ ಐಟಮ್ಸ್ ಇಲ್ಲ, ಪಿಜ್ಜಾ ಇಲ್ಲ, ಬರ್ಗರ್ ಇಲ್ಲ. ಇಲ್ಲಿ ಇಟ್ಟಿದ್ದಾರೆ ಅಂತಂದ್ರೆ ಅದೆಲ್ಲ ತಿನ್ನುವಂತ ಪದಾರ್ಥಗಳು. ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ ನಾವು ಅದನ್ನ ಡೈಲಿ ನಮ್ಮ ರೊಟೀನಲ್ಲಿ ಏನೇನ್ ತಿನ್ಬೇಕಂತ ಹೇಳ್ತಾ ಇದೀನಲ್ಲ, ಅದನ್ನ ಈ ಎಲ್ಲಾ ಐಟಮ್ಸ್ ಇರ್ಬೇಕು. ಅದನ್ನ ನಾವು ಬ್ಯಾಲೆನ್ಸ್ಡ್ ಡಯಟ್ ಅಂತ ಅಂತೀವಿ. ಸೊ ಪ್ರೋಟೀನ್ಸ್ ಇರ್ಲಿ, ಕ್ಯಾಲ್ಸಿಯಂ ಇರ್ಲಿ, ವಿಟಮಿನ್ಸ್ ಇರ್ಲಿ, ಮಿನರಲ್ಸ್ ಇರ್ಲಿ, ಎಲ್ಲದನ್ನು ಸರಿ ಸಮ ಇರಬೇಕು. ಒಂದು ಜಾಸ್ತಿ ಆದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತೆ ದೇಹದಲ್ಲಿ. ಸೊ ಅದಕ್ಕೆ ನಾವು ಇದು ಎಲ್ಲದನ್ನು ಮಿಕ್ಸ್ ಯಾವ್ದಾದ್ರು ಒಂದು ಸಾರು ಮುಖಾಂತರನೋ, ಪಲ್ಯ ಮುಖಾಂತರನೋ, ಇಲ್ಲ ಏನಾದ್ರೂ ಜ್ಯೂಸ್ ಮುಖಾಂತರನೋ, ಒಟ್ಟು ಎಲ್ಲಾ ಸಿರಿಧಾನ್ಯಗಳು, ಸೊಪ್ಪು, ತರಕಾರಿ, ಕ್ಯಾಲ್ಸಿಯಂ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಎಲ್ಲದನ್ನು ಸೇರಿ ನಾವು ತಗೋಬೇಕು. ನೆಕ್ಸ್ಟ್ ಹೇಗೆ ತಿನ್ಬೇಕು ನಾವು? ನಾವು ಹೇಗೆ ತಿನ್ಬೇಕು ಅಂದ್ರೆ ಸಮಾಧಾನವಾಗಿ ತಿನ್ಬೇಕು.
ನಂತರ ತೀವ್ರ ಅಪೌಷ್ಟಿಕ ಮಕ್ಕಳಿಗೆ NRC centre ಅಂತೇಳಿ ಕೂಡ ಪ್ರಾರಂಭಿಸಲಾಗಿದೆ. ಆ NRC ಸೆಂಟರಲ್ಲಿ ಆ ಮಕ್ಕಳಿಗೆ ದಾಖಲು ಮಾಡಿ ಅಲ್ಲಿ ಆ ಮಗುನ ತೀವ್ರ ನಿಗಾ ಘಟಕದಲ್ಲಿ ಅವ್ರನ್ನ ಹತ್ತಿರದಿಂದ ಅಬ್ಸರ್ವ್ ಮಾಡಿ ಅವರಿಗೆ ಯಾವ್ಯಾವ ಅಂಶದಲ್ಲಿ ಅಪೌಷ್ಟಿಕತೆ ಇದೆ ಅಂತಕ್ಕಂಥದ್ದನ್ನು ಗುರುತಿಸಿ ಅವರನ್ನ ಪೌಷ್ಟಿಕ ಮಗು ಉಳ್ಳಂತ ಮಾಡಿ ಅವರನ್ನ ಮನೆಗೆ ಕಳಿಸಲಾಗ್ತದೆ.
ಈಗ ನಾವು ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಗರ್ಭಿಣಿಯರಿಗೆ ಯಾಕೆ ನಾವು ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ, ಈ ಗರ್ಭಿಣಿಯನ್ನ ನಾವು ಭೂಮಿ ತಾಯಿಗೆ ಹೋಲಿಸ್ತೀವಿ. ನಮ್ಮ ಭೂಮಿ ತಾಯಿಯನ್ನ, ಆ ಭೂಮಿನಲ್ಲಿರ್ತಕ್ಕಂಥ ಸಕಲ ಜೀವರಾಶಿಗಳು ಕೂಡ ಉತ್ತಮ ಆರೋಗ್ಯದಿಂದ ಇರಲಿಕ್ಕೆ ಸಾಧ್ಯ. ಹಾಗಾಗಿ ನಾವಿವತ್ತು ಆ 5 ಜನ ಗರ್ಭಿಣಿಯರನ್ನ ಕರೆಸಿ ಅವರನ್ನ ನಮ್ಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಟ್ಟು ಅವರನ್ನ ಸಂತೃಪ್ತಿ ಪಡಿಸಿದ್ವಿ.
ಯಶಸ್ವಿಗೊಳಿಸ್ಬೇಕಂತ ಹೇಳಿದ್ರೆ ನಾವು ಬರೀ ಈಗ ಇಲ್ಲಿ ತಾವೆಲ್ಲ ನೋಡಿದ್ರಿ, ಏನೇನು ಆಹಾರಗಳನ್ನ ಇಟ್ಟಿದ್ದಾರೆ, ಏನೇನು ತರಕಾರಿಗಳನ್ನ ಇಟ್ಟಿದ್ದಾರೆ ಅಂತ ನೋಡಿದ್ರಿ.
ಸಂತೃಪ್ತಿ.
ಬರೀ ಅವನ್ನ ಅಷ್ಟೇ ನಾವು ಏನು ತಿನ್ನೋದಲ್ದೇನೆ ಈಗ ಅಷ್ಟೇ ಏನು ಅದು ಎಕ್ಸಿಬಿಷನ್ ಮಾತ್ರ ಇಡ್ದೇನೆ ಅದನ್ನ ಆ ಪದ್ಧತಿ ಏನಿದೆ ನಾವು ಕೂಡ ನಮ್ಮಲ್ಲಿ ನಾವು ಬೆಳೆಸ್ಕೋಬೇಕಾಗತ್ತೆ. ಒಂದು ಸದೃಢ ದೇಶವನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲ ಪ್ರಜೆಗಳು ಆರೋಗ್ಯವಾಗಿ ಸದೃಢರಾಗಿ ಇರ್ಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮ ಸರ್ಕಾರದಿಂದ ಹಮ್ಮಿಕೊಂಡಿದೆ. ಸೊ ಇದು ಒಂದು ಒಳ್ಳೆ ಕಾರ್ಯಕ್ರಮ. ಸೊ ಇದ್ರ ಬಗ್ಗೆ ಈಗ ಏನು ವೈದ್ಯರಿದ್ದಾರೆ, ನಮ್ಮ ಬಳಿ ವೈದ್ಯರಿದ್ದಾರೆ. ಸೊ ಅವ್ರು ನಿಮಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅದನ್ನೆಲ್ಲ ಮಾಹಿತಿನ ನೀವು ಪಡೆದುಕೊಳ್ಳಿ. ತಮ್ಮ ಈಗ ಜಾಸ್ತಿ ಜನ ಶಿಕ್ಷಕರಿದ್ದಾರೆ ಅಂತ ನಾನು ಕೇಳ್ಪಟ್ಟೆ ಈ ಕಾರ್ಯಕ್ರಮದಲ್ಲಿ. ಸೊ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆದು ಉದ್ಘಾಟನೆ ಮಾಡಲು ಅವಕಾಶ ಮಾಡಿ.
ಉದ್ಘಾಟನಾ ನುಡಿಗಳನ್ನು ನುಡಿಯುತ್ತಾ ಉತ್ತಮವಾದಂತಹ ಒಂದು ಪೌಷ್ಟಿಕ ಆಹಾರ ಪದ್ಧತಿ ರೂಢಿಸಿಕೊಳ್ಬೇಕಂತ ತಿಳಿಸಿದಂತಹ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀಯುತ ಸಮೀರ್.